Hi friends, welcome to ಶಿಕ್ಷಕ ಆಕಾಂಕ್ಷಿಗಳು. ಸ್ನೇಹಿತರೆ, ಕರ್ನಾಟಕ ರಾಜ್ಯ ಸರ್ಕಾರ ಶಿಕ್ಷಣ ಇಲಾಖೆ ಒಂದು ಅಧಿಸೂಚನೆಯನ್ನು ಹೊರಡಿಸಿದ್ದು ಸ್ನೇಹಿತರೆ, ಒಂದು 2-3 ದಿನಗಳ ಹಿಂದೆ. ಅದು HSTRಗೆ ಸಂಬಂಧಪಟ್ಟಿರುವ ಹಾಗೆ, ಅಂದರೆ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಿರುವ ಹಾಗೆ, ಈಗಾಗಲೇ ಇರತಕ್ಕಂಥ ಏನು PST ಮತ್ತು GPT ಶಿಕ್ಷಕರಿದ್ದಾರೆ, ಅವರಿಗೆ ಯಾವ ರೀತಿ ಮುಂಬಡ್ತಿಯನ್ನು ಕೊಡಬೇಕು ಅಂತ ಒಂದು ಅಧಿಸೂಚನೆಯನ್ನು ಮಾಡಿದರು ಸ್ನೇಹಿತರೆ. ಅಂದರೆ 60% PST ಶಿಕ್ಷಕರಿಗೆ ಮತ್ತು 30% GPT ಶಿಕ್ಷಕರಿಗೆ ಮತ್ತು ಇನ್ನೊಂದು 10% ಇನ್ನು ಉಳಿದಿರತಕ್ಕಂಥ ಏನು ಕೇಡರ್ ಇದ್ದಾವೆ ಅವರಿಗೆ ಕೊಡಬೇಕಂತ ಒಂದು ಕರಡು ನಿಯಮವನ್ನು ಬಿಡುಗಡೆ ಮಾಡಿತ್ತು. ಸೊ ಇದೀಗ ಕರ್ನಾಟಕ ರಾಜ್ಯ ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ, ಅಂದರೆ 6ರಿಂದ 8ನೇ ತರಗತಿ ಬೋಧಿಸ್ತಾ ಇರುವಂಥ GPT ಶಿಕ್ಷಕರ ಸಂಘ ಇದಕ್ಕೆ ಆಕ್ಷೇಪಣೆಯನ್ನು ಸಲ್ಲಿಸ್ತಾ ಇದೆ ಸ್ನೇಹಿತರೆ. ಆಕ್ಷೇಪಣೆ ಸಂಬಂಧಪಟ್ಟಿರುವ ಹಾಗೆ ಅವರೊಂದು ಲೆಟರ್ನ ರೆಡಿ ಮಾಡಿ ಅದನ್ನು ರಾಜ್ಯ ಸರ್ಕಾರದ ಶಿಕ್ಷಣ ಇಲಾಖೆಗೆ ಅವರು ಸಬ್ಮಿಟ್ ಮಾಡಿರ್ತಕ್ಕಂಥದ್ದು ಸ್ನೇಹಿತರೆ. ಇಲ್ಲಿ ನೋಡ್ಬೋದು, ಅವರೇನು ಆಕ್ಷೇಪಣೆಯನ್ನು ಸಲ್ಲಿಸ್ತಾ ಇದ್ದಾರೆ ಅಂತಂದರೆ ಸ್ನೇಹಿತರೆ, ಏನು ಈ ಒಂದು ಸಾರ್ವಜನಿಕ ಶಿಕ್ಷಣ ಇಲಾಖೆ ನೇಮಕಾತಿ ನಿಯಮಗಳು 1967 ವರ್ಗ 3 ಪತ್ರಾಂಕಿತವಲ್ಲದ ಹುದ್ದೆಗಳಿಗೆ ಕ್ರಮ ಸಂಖ್ಯೆ 37ಕ್ಕೆ ಸಂಬಂಧಿಸಿದ ಹಾಗೆ, ಅಂದರೆ ಪ್ರೌಢಶಾಲಾ ಶಿಕ್ಷಕರ ಒಂದು ನೇಮಕಾತಿಗೆ ಸಂಬಂಧಪಟ್ಟಿರುವಾಗಿರುವಂಥದ್ದು. ಸೊ ಒಂದು ಕರಡು ನಿಯಮಗಳನ್ನು ಹೊರಡಿಸಿದ್ದೀರಿ, ಅದಕ್ಕೆ ಆಕ್ಷೇಪಣೆ ಮತ್ತು ಸಲಹೆಗಳನ್ನು ಆಹ್ವಾನಿಸಿರೋ ಕಾರಣಕ್ಕಾಗಿ ನಮ್ಮ ಆಕ್ಷೇಪಣೆಯನ್ನು ನಾವು ಕೊಡ್ತಾ ಇದ್ದೀವಿ. ನೀವು 60% PST ಶಿಕ್ಷಕರಿಗೆ ಕೊಟ್ಟರೆ ನಮಗೆ ಅನ್ಯಾಯ ಆಗುತ್ತೆ ಅನ್ನುವಂತಹ ಒಂದು ಮಾತನ್ನು ಹೇಳಿ ಅದನ್ನು 6ರಿಂದ 8ನೇ ತರಗತಿಗೆ ಬೋಧಿಸ್ತಾ ಇರ್ತಕ್ಕಂಥ GPT ಶಿಕ್ಷಕರಿಗೆ ಹೆಚ್ಚಿನ ಒಂದು ಮುಂಬಡ್ತಿಯನ್ನು ಕೊಡಬೇಕು ಅಂತಕ್ಕಂಥ ಒಂದು ಮನವಿಯನ್ನು ಮತ್ತೊಂದು ಆಕ್ಷೇಪಣೆಯನ್ನು ರಾಜ್ಯದ ಒಂದು GPT ಶಿಕ್ಷಕರ ಸಂಘ ಕೊಟ್ಟಿರ್ತಕ್ಕಂಥದ್ದು. ನೋಡೋಣ ಸ್ನೇಹಿತರೆ, ಇದು ಯಾವ ರೀತಿ ಮುಂದುವರಿಯುತ್ತೆ, HSTRಗೆ ಸಂಬಂಧಪಟ್ಟಿರುವ ಹಾಗೆ ಇನ್ನೇನು ಬದಲಾವಣೆಗಳಾಗ್ತವೆ ಮತ್ತು HSTRಗೆ ಸಂಬಂಧಪಟ್ಟಿರುವ ಹಾಗೆ ನೇಮಕಾತಿ ಸೂಚನೆ ಮತ್ತಿನ್ನೇನು ಯಾವ ಒಂದು ದಿನಾಂಕದಿಂದ ಮತ್ತು ಯಾವ ಒಂದು ತಿಂಗಳಲ್ಲಿ ನೇಮಕಾತಿ ಸೂಚನೆ ಆಗುತ್ತೆ ಅನ್ನುವಂಥದ್ದನ್ನು ಮುಂಬರುವ ದಿನಗಳಲ್ಲಿ ಮತ್ತೆ ನಾವು ವೇಟ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ನೋಡೋಣ ಇದನ್ನು ಯಾವ ರೀತಿ ಸರ್ಕಾರ ಸ್ವೀಕರಿಸುತ್ತೆ ಈ ಒಂದು ಆಕ್ಷೇಪಣೆಯನ್ನು ಮತ್ತು ಸರ್ಕಾರದ ಮಟ್ಟದಲ್ಲಿ ಯಾವ ರೀತಿ ಇದಾಗುತ್ತೆ, ಬದಲಾವಣೆ ಆಗುತ್ತೆ ಅನ್ನೋದನ್ನು ಕೂಡ ನಾನು ಏನಾಗುತ್ತೆ ಅಂತ ಮಾಹಿತಿ ಬಂದ ತಕ್ಷಣ ನಿಮಗೆ ತಿಳಿಸ್ತೇನೆ ಸ್ನೇಹಿತರೆ. ಸದ್ಯಕ್ಕೆ ಈ ಒಂದು ಮಾಹಿತಿ ಬಿಡುಗಡೆ ಆಗಿರ್ತಕ್ಕಂಥದ್ದು. ನೋಡಿ ಸ್ನೇಹಿತರೆ, ನಿಮಗೇನಾದರೂ ಈ ವಿಡಿಯೋದ ಬಗ್ಗೆ ಏನಾದ್ರು ಅನಿಸಿಕೆ ಅಭಿಪ್ರಾಯಗಳಿದ್ದರೆ ಕೆಳಗಿನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಜೊತೆಗೆ ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ನಮ್ಮ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಆಗ್ತೇನೆ. ಧನ್ಯವಾದ, ಶುಭ ದಿನ.